ನಾನು ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ನೋಡ್ತಾ ಇದ್ದೆ. ಆಸೆ ಇದ್ರೂ ಕೂಡ ಸಿಕ್ಕಲಿಲ್ಲ, ಡಾಕ್ಟರ್ ಆಗಲಿಲ್ಲ. ಒಂದು ವೇಳೆ ಡಾಕ್ಟರ್ ಆಗ್ಬಿಟ್ಟಿದ್ರೆ ನಾನು ಚೀಫ್ ಮಿನಿಸ್ಟ್ರೇ ಆಯ್ತಾ ಇರಲಿಲ್ಲ. ಸೊ ಸಿಕ್ಕದೆ ಒಂದು ಒಳ್ಳೇದೇ ಆಯಿತು ಅಂತ ಅನಿಸುತ್ತೆ ನನಗೆ. ಸೊ ಹಂಗಾಗಿ ನಾನು BSc ಓದ್ಲಿಕ್ಕೆ ಓದಿದ್ದು. ಹೈಸ್ಕೂಲ್ನಲ್ಲಿ ಅಲ್ಲ, PUCನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ತಗೊಂಡಿದ್ದೆ. ಹಾಗಾಗಿ ನಾನು ನ್ಯಾಚುರಲ್ ಸೈನ್ಸ್ ಓದಬೇಕಾಗಿ ಬಂತು ಡಿಗ್ರಿನಲ್ಲಿ, ಯುವರಾಜ್ ಕಾಲೇಜ್ನಲ್ಲಿ. ಎನಿವೇ, ನಾನು ಡಾಕ್ಟರ್ ಆಗದೆ ಅದು ಒಳ್ಳೆಯದೇ ಆಯಿತು. ರಾಜಕಾರಣದಲ್ಲಿ ಸಮಾಜದ ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಈ ಡಾಕ್ಟ್ರ್ ಕೆಲಸಗಳು ಇದೆಯಲ್ಲ, ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸ ಇದು. ಜನರಿಗೆ, ವಿಶೇಷವಾಗಿ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಸಹಾಯ ಮಾಡೋದು ಇದೆಯಲ್ಲ, ನೀವು ಎಲ್ಲ ಕಾಲದಲ್ಲೂ ಕೂಡ ನೆನ್ಕೋತಾರೆ ಅವರು. ನಮಗೆ ಆ ಡಾಕ್ಟ್ರು ವಾಸಿ ಮಾಡಿಕೊಟ್ರಪ್ಪ, ಹೆಚ್ಚು ತೊಂದರೆ ಕೊಡಲಿಲ್ಲ ನಮಗೆ, ಉಚಿತವಾಗಿ ಆರೋಗ್ಯ ಸೇವೆ ಮಾಡಿಕೊಟ್ರು ಅಂತಕ್ಕಂಥ ಹೇಳಿ ನೆನ್ಕೊಳ್ತಾರೆ. ಅಷ್ಟೇ ಅಲ್ಲ, ನಿಮ್ಮನ್ನು ಪ್ರಚಾರನೂ ಮಾಡ್ತಾರೆ ಜನರಿಗೆ ಹೋಗಿ, ಒಳ್ಳೆ ಡಾಕ್ಟ್ರ್ ಕಣೆ ಅವನು, ಇದ್ದವನು, ಪಾಪ ನನಗೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ಕಾಯಿಲೆ ವಾಸಿ ಮಾಡಿದ್ರು ಅಂತೇಳಿ ಎಲ್ಲರ ಜೊತೆಲೂ ಹೇಳ್ಕೊತಾರೆ ಅಲ್ವಾ? ಅದು ಪ್ರತಿಯೊಬ್ಬರಿಗೂ ಕೂಡ ಡಾಕ್ಟ್ರುಗಳಿಗೆ ಬರಬೇಕು. ಯಾವುದೇ ಕಾರಣಕ್ಕೆ ರೋಗಿಗಳಿಗೆ ತೊಂದರೆ ಆಗಬಾರ್ದು. ಸರ್ಕಾರಿ ಆಸ್ಪತ್ರೆಗಳಿಗೆ ಈಗ ದುಡ್ಡಿರೋರು ಯಾರೂ ಬರೋದಿಲ್ಲ. ನೀವೆಲ್ಲ ಸರ್ಕಾರಿ ಆಸ್ಪತ್ರೆಗಳು ಕೂಡ ಖಾಸಗಿ ಆಸ್ಪತ್ರೆಗಳ ರೀತಿಯಲ್ಲೇ ಸೇವೆ ಮಾಡ್ತಕ್ಕಂಥ ರೀತಿ ಆಗಬೇಕು. ಈಗ ಯಾವುದದು ಹೃದಯದ ಆಸ್ಪತ್ರೆ, ಜಯದೇವ ಆಸ್ಪತ್ರೆ, ಅಲ್ಲಿ ಒಳ್ಳೆ ಸೇವೆ ಮಾಡ್ತಾರೆ. ನಾನು ಹೋಗಿಲ್ಲ ಅಲ್ಲಿಗೆ, ಒಳ್ಳೆ ಸೇವೆ ಮಾಡ್ತಾರೆ ಅಂತ ಹೇಳ್ತಾರೆ. When it is possible in Jayadeva hospital, why not in other hospital?
ಮನಸ್ಸು ಬೇಕು ಅಷ್ಟೇ. ಬಡವರ ಪರವಾದಂಥ ಮನಸ್ಸಿರ್ಬೇಕು, ಸಮಾಜಮುಖಿಯಾದಂಥ ಮನಸ್ಸಿರ್ಬೇಕು. ಅದಿದ್ದರೆ ಡೆಫಿನೆಟಾಗಿ ಸಾಧ್ಯ. ಯಾಕೆ ಈಗ ನಾವು ಕಿದ್ವಾಯಿ ಆಸ್ಪತ್ರೆ ಇಲ್ಲೊಂದು ಬ್ರಾಂಚ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಈ ಭಾಗದ ರೋಗಿಗಳಿಗೆ ಹತ್ರದಲ್ಲಿ ಚಿಕಿತ್ಸೆ ಸಿಕ್ಕಲಿ, ಮತ್ತು ಸುಲಭವಾಗಿ ಚಿಕಿತ್ಸೆ ಸಿಕ್ಕಲಿ, ಅವ್ರಿಗೆ ಚಿಕಿತ್ಸೆ ಒಂದು ಭಾರ ಆಗಬಾರ್ದು. ಈಗ ಶ್ರೀಮಂತರೇನೋ ದುಡ್ಡಿರ್ತದೆ, ಅವರು ಯಾವ್ದಾದ್ರು ಆಸ್ಪತ್ರೆಗೆ ಹೋಗ್ತಾರೆ, ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ, ದುಡ್ಡು ಕೊಟ್ಟು ವಾಸಿ ಮಾಡ್ಕೋತಾರೆ. ಪಾಪ ಅವ್ರಿಗೂ ಬರಬಾರ್ದು ರೋಗ, ಯಾರಿಗೂ ಬರಬಾರ್ದು ರೋಗ. ಆದರೆ ಬಡವರು ಏನು ಮಾಡಬೇಕು? ಬಡವ್ರಿಗೂ ಆರೋಗ್ಯ ರಕ್ಷಣೆ ಆಗಬೇಕಲ್ಲ. ಅದರಿಂದ ಯಾವುದೇ ಕಾರಣಕ್ಕೆ ಬಡವರಿಗೆ ಉಚಿತವಾಗಿ ಅಥವಾ ಕಡಿಮೆ ಖರ್ಚಿನಲ್ಲಿ ಮಾಡಿಕೊಡ್ತಕ್ಕಂಥ, ಅವರಿಗೆ ವೈದ್ಯಕೀಯ ಸೇವೆ ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗಬೇಕು. ಸರ್ಕಾರ ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಖರ್ಚು ಮಾಡ್ತದೆ, ರಾಜ್ಯ ಸರ್ಕಾರ ಖರ್ಚು ಮಾಡ್ತದೆ. ಅದು ಉದ್ದೇಶ ಜನರಿಗೆ ಆರೋಗ್ಯ ಸೇವೆ ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ. ನಾನು ಮೈಸೂರಿನಲ್ಲಿ ಓದ್ದವನು, ಅಂದರೆ ಮೈಸೂರಿನಲ್ಲಿ ಬೆಳೆದವನು. ಅದಕ್ಕೆ ಜಯದೇವ ಒಂದು ಬ್ರಾಂಚ್ ಇರಲಿಲ್ಲ. ಒಂದು ಇಲ್ಲಿ ಆರ್ಟ್ ಸಮಸ್ಯೆ ಬಂದರೆ ಅಲ್ಲಿ ಬೆಂಗಳೂರಿನ ಜಯದೇವಕ್ಕೆ ಹೋಗ್ಬೇಕಾಗಿತ್ತು. ಅದಕ್ಕೆ ಇಲ್ಲೊಂದು ಇರಬೇಕು ಅಂತೇಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.